ಏನಿದೆ ಅದನ್ನ ತೋರಿಸೋ ಪ್ರಯತ್ನ ಮಾಡಿ.
Wait, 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 wait.
ಸುಳ್ಳು ಸುದ್ದಿ ಮಾಡೋದನ್ನ ಬಿಟ್ಬಿಟ್ಟು ಸತ್ಯ ಏನಿದೆ ಅದನ್ನ ತೋರಿಸೋ ಪ್ರಯತ್ನ ಮಾಡಿ.
Wait, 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 man, wait.
ಸುಳ್ಳು ಸುದ್ದಿ ಮಾಡೋದನ್ನ ಬಿಟ್ಬಿಟ್ಟು ಸತ್ಯ ಏನಿದೆ ಅದನ್ನ ತೋರಿಸೋ ಪ್ರಯತ್ನ ಮಾಡಿ.
Wait, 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 man, wait.
News channels ನವರು ಸುಳ್ಳು ಸುದ್ದಿ ಪ್ರಸಾರ ಮಾಡ್ತಾರೆ ಅಂತ ವಿರೋಧ ವ್ಯಕ್ತಪಡಿಸಿ ವಿಡಿಯೋ ಮಾಡಿರೋ ಈ ಗಜನಿ ಮೇಡಮ್ ಇವ್ರ ಚಾನೆಲ್ ನಲ್ಲಿ ಇವ್ರು ಮಾಡಿರೋದೇನೋ ಅದೇ ಕಿತ್ತೋದ್ ಕೆಲ್ಸ.
ಯಾಕಣ ಏನಾಯ್ತು?
ಈ ವಿಡಿಯೋ ನೋಡ್ರಪ್ಪ.
ನಮಸ್ತೆ, ನಿಮ್ಮ ಹೆಸರೇನು?
ನಂದಿನಿ ಮೇಡಮ್. ಆ ಹೆಸರು ಸೈಡ್ ಮಾಡ್ಕೊಂಡು ನಾನು ಇಬ್ಬರು ಮಕ್ಕಳನ್ನ ಕರ್ಕೊಂಡು ನಾನು ಅಲ್ಲೇ ಹೋಗಿದ್ದು. ಯಾಕಂದ್ರೆ ಮೈಸೂರು ಬಿಟ್ಟರೆ ನಂಗೆ ಬೇರೆ ಜಾಗ ಗೊತ್ತಿಲ್ಲ. ನನಗೆ ಗೊತ್ತಿರೋ ಜಾಗದಲ್ಲಿ ಅಲ್ಲೇ ಸಾಯ್ಬೇಕು ಅಂತಾನೆ ನಾನು ಹೋಗಿದ್ದು. ಆವಾಗ ನನ್ನ ರಕ್ಷಣೆ ಮಾಡಿದ ದರ್ಶನ್ ಅವರೇ.
ಈ ನಂದಿನಿ ಅಕ್ಕ ಕೆಲವು ವರ್ಷಗಳ ಹಿಂದೆ ತನ್ನ ಮೇಲೆ ಅತ್ಯಾಚಾರ ಆಗಿ ಅದರಿಂದ ಬೇಸತ್ತು ತನ್ನೆರಡು ಮಕ್ಕಳ ಜೊತೆ ಸೂಸೈಡ್ ಮಾಡ್ಕೊಳಕ್ಕೆ ಮೈಸೂರು ಹೈವೇ ರಸ್ತೆಯಲ್ಲಿ ಹೋಗ್ತಿದ್ಲಂತೆ. ಅದೇ ಹೈವೇ ರಸ್ತೆಯಲ್ಲಿ ದರ್ಶನ್ ಸರ್ ಆ ಕಡೆಯಿಂದ ಬರ್ತಿದ್ರಂತೆ.
ಬರ್ತಾ ಇದ್ದಾಳೆ ಸರ್, ಬರ್ತಾ ಇದ್ದಾಳೆ, ಹತ್ರ ಬಂದ್ರು.
ದರ್ಶನ್ ಸರ್ ಈ ನಂದಿನಿಯನ್ನ ಕಂಡು ಕಾರ್ ನಿಲ್ಸಿ ಕಾಪಾಡ್ಬಿಟ್ರಂತೆ.
ನನ್ ಮೇಲೆ ಆಣೆ ಇಟ್ಟಳು.
ಈ ಮನ ಕುಲುಕುವ ಕಲಕುವ ಘಟನೆ ಪೂರ್ತಿ ವಿಡಿಯೋ ಗಜನಿ ಮೇಡಮ್ ಅವ್ರ ಚಾನೆಲ್ ಅಲ್ಲಿ ಇದೆ, ನೋಡ್ಕೊಬಹುದು.
ಮ್ಯಾಟ್ರಿಕ್ ಬನ್ನಿ ಸರ್ ನೀವು.
ಈಗ ವಿಷಯ ಏನಂದ್ರೆ, ಇದೇ ನಂದಿನಿ ಇನ್ನೊಂದು ಚಾನೆಲ್ ನಲ್ಲಿ ಏನ್ ಮಾತಾಡಿದಾಳೆ ಅಂತ ಸ್ವಲ್ಪ ಕೇಳಿಸ್ಕೊಂಬನ್ರಪ್ಪ.
ನನ್ನ ಹೆಸರು ನಂದಿನಿ ಅಂತ. ಹತ್ತತ್ರ 15-16 ವರ್ಷದಿಂದ ನಾನು ಡಿ ಬಾಸ್ ಅಭಿಮಾನಿನೇ. ಇವತ್ತವರೆಗೂ ಅವ್ರನ್ನ ಡೈರೆಕ್ಟ್ ಆಗಿ ನೋಡಿಲ್ಲ. ಒಂದು 15 ದಿವಸದಿಂದನೇ ನಾನು ಅವ್ರನ್ನ ಡೈರೆಕ್ಟ್ ಆಗಿ ನೋಡಿದ್ದು. 15 ದಿವಸದಿಂದನೇ ನಾನು ಒಂದು ಅವ್ರು ಮಾಡಿರೋ ಒಂದು ಅದ್ಭುತವಾದ ಕೆಲಸ ನಾನು ನೋಡಿದ್ದೀನಿ.
ಕೇಳಿಸ್ಕೊಂಡ್ರೇನಪ್ಪ, ಈ ಲೇಡಿ ದರ್ಶನ್ ಅವರನ್ನ ನೋಡಿರೋದೇ 15 ದಿನಗಳ ಹಿಂದೆ ಅಂತ ಈಗ ಕೆಲವು ದಿನಗಳ ಹಿಂದೆ ಒಂದು ಚಾನೆಲ್ ನಲ್ಲಿ ಹೇಳಿಕೆ ಕೊಟ್ಟಿದ್ದಾಳೆ. ಆದ್ರೆ ಇದೇ ನಂದಿನಿ ಅಕ್ಕ ಗಜನಿ ಎಕ್ಸ್ಪ್ರೆಸ್ ಚಾನೆಲ್ ನಲ್ಲಿ ಶತಾಬ್ದಿ ಎಕ್ಸ್ಪ್ರೆಸ್ ನು ಮೀರ್ಸೋ ಲೆವೆಲ್ ಪುಂಕ್ತಾವಳೆ.
ನಾನು ಸಾಯಕ್ ಹೋಗೋ ರೋಡಿಂದ ಎದುರುಗಡೆ ರೋಡಲ್ಲಿ ಅವ್ರು ಬರ್ತಿದ್ದಾರೆ, ಮುಂದ್ಗಡೆ ರೋಡಲ್ಲಿ ನಾನು ಹೋಗ್ತಾ ಇದ್ದೀನಿ. ಅವಾಗ ಬಂದು ನನ್ನ ರಕ್ಷಣೆ ಮಾಡಿದ್ದೆ ಅವರೇ.
ಅವ್ರಿಗೆ ಹೆಂಗ್ ಗೊತ್ತಾಯ್ತು ನೀವು ಸಾಯಕ್ ಹೋಗ್ತಾ ಇದೀರಾ ಅಂತ?
ಯಾಕಂದ್ರೆ ನಾನು ಅಳ್ತಾ ಹೋಗ್ತಿದ್ದೆ.
ಬೆಂಗಳೂರಲ್ಲಿರೋ ಈವಮ್ಮ ನಾನು ನಂದಿನಿ ಮೈಸೂರಿಗೆ ಬಂದೀನಿ ಅಂತ ಸಾಯಕ್ಕಿನ್ನೆಲ್ಲೂ ಜಾಗ ಸಿಕ್ಕಿಲ್ಲ ಅಂತ ಮೈಸೂರಿಗೆ ಬಂದಿತ್ತಂತೆ.
ಸುಳ್ಳು ಸುದ್ದಿ ಮಾಡೋದನ್ನ ಬಿಟ್ಬಿಟ್ಟು ಸತ್ಯ ಏನಿದೆ ಅದನ್ನ ತೋರಿಸೋ ಪ್ರಯತ್ನ ಮಾಡಿ.
Wait, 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 wait.
News channels ನವರು ಸುಳ್ಳು